ನಾವು
ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಮಗೆ ಇಂಥ ಒಂದು ಪರಿಸ್ಥಿತಿಯನ್ನ ತರಲಿಕ್ಕೆ
ಕುರುಬರು ತುಪ್ಪ ಕುಣಸು
ಈ ಬಿಜೆಪಿಯವರ
ಒಳ್ಳೆ ಮಾತಂದ್ರ ಆ ಜಾತಿ ಮಕ್ಕಳಲ್ಲ ಒಳ್ಳೆ ಮಾತು
ಹುನ್ನಾರ. ಅವ್ರೇನದಾರ ಮೋದಿಯವರು ಮತ್ತು ಅಮಿತ್ ಶಾ ಅವರು, ಅಮಿತ್ ಶಾ ಅವ್ರು ಏನದಾರಲ್ಲ, ಯಾವಾಗಲೂ ತನ್ನ ರಾಜಕೀಯ ಉದ್ದಕ್ಕೂ ಇದನ್ನೇ ಮಾಡ್ಕೊಂಡ್ ಬಂದಿದ್ದಾರೆ.
ಅದಕ್ಕೆ ಅವ್ರು ನಾವು
ಇವತ್ತಂತವ್ರ ಕೈಯಾಗ ನಾವು ದೇಶ ಕೊಟ್ಟಿವಿ.
ಬಾಡ್ಯಾನ ಮಕ್ಳು ಹಗುರಾಗಿತ್ತದ.
ಇವತ್ತು ಆಲೋಚನೆ ಮಾಡ್ಬೇಕಾಗತ್ತೆ ನಾವು ಮುಂದಿನ ದಿನಮಾನಗಳಲ್ಲಿ
ಎಲ್ಲಾರು ತಿನ್ನೋದು, ಎಲ್ಲಾರು ಬೀಳೋದು,
ಯಾವ ರೀತಿಯಾಗಿ ಇವತ್ತು ಈ ದೇಶ ಮುನ್ನಡಿಬೇಕು.
ದೇವಸ್ಥಾನ ಬಾಲಿ ಹೋಗೋಣ ಅಂತ ಇಬ್ರು.
ಬಹಳ ದೂರ ಇಲ್ಲ, ಹೇಳಿದ್ನಲ್ಲ, ಬಾಂಗ್ಲಾದೇಶದಲ್ಲಿ ಯಾವಾಗ ಪ್ರೈಮ್ ಮಿನಿಸ್ಟರ್ ಮನೆಗೆ ಹೋಗ್ತರು, ಈ ದೇಶದ ಪ್ರೈಮ್ ಮಿನಿಸ್ಟರ್ ಮನೆಗೆ ಹೋಗೋದು ದೂರ ಇಲ್ಲ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕೆ ನಾವೆಲ್ಲ ಒಂದಾಗ್ಬೇಕು,
ತಾ ಬಂದಿದ್ನಂತ ಒಬ್ಬನೇ ಯಾಕೆ ಹೋಗ್ಬೇಕು?
ಗಟ್ಟಿ ಆಗ್ಬೇಕು, ನಮ್ಮ ಧ್ವನಿ ಕಟ್ಕೊಳ್ಬೇಕು, ನಮ್ಮ ಹೋರಾಟ ಮುಂದುವರಿಬೇಕು. ನಮಸ್ಕಾರ.
ನಾ ಇರ್ತೀನಿ.